Hello friends, welcome back to my channel. ಇದು ಟ್ಯೂಸ್ಡೇ ಆಫ್ಟರ್ನೂನ್ ಬ್ಲಾಗ್. ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಜಾಮೂನು ಹಾಗೆ ಇದ್ರ ಜೊತೆಗೆ ನುಗ್ಗೆಕಾಯಿ ಪಲ್ಯ ಸಹ ಮಾಡ್ತಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಬದಲು ಇವತ್ತು ಪಲ್ಯ ಮಾಡ್ತಿದ್ದೀನಿ. ಮೊದಲಿಗೆ ಜಾಮೂನು ಮಾಡ್ಕೊಳ್ಳೋಣ ಅಂತ ಇವತ್ತು ನಾನು MTR ಜಾಮೂನ್ನ ಯೂಸ್ ಮಾಡ್ತಿದ್ದೀನಿ. ತುಂಬ ದಿನ ಆಯಿತು ಜಾಮೂನ್ ಮಾಡಿ. ಮೊದಲಂತೂ ನಮ್ಮ ಮನೆಗೆ ಜಾಮೂನ್ ರೆಗ್ಯುಲರಾಗಿ ಸ್ಟಾಕ್ ಇರ್ತಿತ್ತು, ಅಷ್ಟು ಮಾಡ್ತಿದ್ದೆ. ಮಂತ್ಲಿ ಮಂತ್ಲಿನೂ ಜಾಮೂನ್ ಮಾಡ್ತಿದ್ದೆ. ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ, ನನಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಹಾಗೆ ಈಗ ಒಂದು ಬೌಲ್ಗೆ ಜಾಮೂನ್ ಪೌಡರ್ನ ಹಾಕ್ಕೊಳ್ಳೋಣ. ಅದು ಯಾವುದೇ ರೀತಿ ಗಂಟುಗಳಿಲ್ಲದೆ ಒಂದು ಸಲ ಎಲ್ಲ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಗಂಟುಗಳಿದ್ರೆ ಅದನ್ನ ಕಲಿಸ್ಬೇಕಾದ್ರೆ ನೀಟಾಗಿ ಬರೋಲ್ಲ. ಈಗ ಬೆರಳುಗಳಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ನಾರ್ಮಲ್ ನಾವು ಚಪಾತಿಗೆ ಹಿಟ್ಟು ಯಾವ ಥರ ಕಲಿಸ್ತೀವಿ, ಬಟ್ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿರಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನ ಕಲಿಸ್ಕೊತಾ ಬರೋಣ. ಆದಷ್ಟು ಬೆರಳುಗಳ ಸಹಾಯದಿಂದನೇ ಕಲಸಿ, ಒಂದೇ ಸಲ ಕೈಯಲ್ಲಿ ಇಸ್ಕಕ್ಕೆ ಹೋಗಬೇಡಿ. ಬೆರಳುಗಳಿಂದ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಬಂದರೆ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ಅಷ್ಟೇ ಅಲ್ಲ, ಗುಲಾಬ್ ಜಾಮೂನು ಹೊಡೆಯೋದಿಲ್ಲ. ನಾವು ಹಿಟ್ಟು ಕಲಸಬೇಕಾದ್ರೆ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಒಂದೇ ಸಲ ಜಾಸ್ತಿ ರಫಾಗಿ ಕಲಸೋ ಬದಲು ಸ್ವಲ್ಪ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಬರ್ಬೇಕಷ್ಟೇ. ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಜಾಮೂನು ಒಡೆಯೋದಿಲ್ಲ, ತುಂಬ ರೌಂಡಾಗಿ ಇರ್ತವೆ. ಕೆಲವರು ಹೇಳ್ತಿರ್ತಾರೆ ಜಾಮೂನು ಮಾಡಿದಾಗೆಲ್ಲ ತುಂಬ ಒಡೆಯುತ್ತೆ, ಒಡೆದೋಗುತ್ತೆ ಜಾಮೂನೆಲ್ಲ, ಸ್ವಲ್ಪ ನೀಟಾಗಿ ಬರೋದಿಲ್ಲ, ರೌಂಡ್ ಶೇಪ್ ಬರೋದಿಲ್ಲ ಅಂತ. ನೀವು ಕಳಿಸ್ಬೇಕಾದ್ರೆ ಈ ಟಿಪ್ಸ್ನ ಫಾಲೋ ಆದಷ್ಟು ಬೆರಳುಗಳ ಸಹಾಯದಿಂದನೇ ಕಳಿಸಿ ಚೆನ್ನಾಗಿ ನಾದ್ಕೊಂಡ್ಮೇಲೆ ಹಿಟ್ಟು ಸ್ವಲ್ಪ ನಾದ್ಕೋಬೇಕು ಕೈಯಿಂದ, ಸ್ವಲ್ಪ ಸಾಫ್ಟಾಗಿರಬೇಕು. ಆಮೇಲೆ ಕೊನೆಗೆ ಸ್ವಲ್ಪ ಆಯಿಲ್ ಅಥವಾ ತುಪ್ಪ ಹಾಕ್ಕೊಬಿಟ್ಟು ಒಂದು 10 ನಿಮಿಷ ಸೈಡ್ ಇಟ್ಕೊಬಿಡೋಣ. ಒಂದು 10 ನಿಮಿಷ ಆದರೆ ಸಾಕು, ಪರ್ಫೆಕ್ಟಾಗಿ ನೆಂದಿರುತ್ತೆ. ನಿಮ್ಗೆ ಇನ್ನೂ ಟೈಮ್ ಇತ್ತು ಅಂತಂದರೆ ಒಂದು 20 ನಿಮಿಷ ಬಿಟ್ಟರು ಪರವಾಗಿಲ್ಲ. ಹಾಗೆ ಈಗ ಪಾಕ ಮಾಡ್ಕೊಳ್ಳಿಕ್ಕೆ 1 ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ. ಇವತ್ತು ಒಂದು ಪಾಕೆಟ್ಗೆ ಇದು ಮಿನಿಮಮ್ ಒಂದು 35 ಜಾಮೂನ್ಸ್ ಆಗ್ತವೆ ಇದರಲ್ಲಿ. ಬಟ್ ನಮ್ಗೆ ಎಷ್ಟು ಸೈಜ್ ಮಾಡ್ತೀವಿ ಅಂತ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ದೊಡ್ಡದಾಗಿ ಮಾಡಿದ್ರೆ ಸ್ವಲ್ಪ ಕಮ್ಮಿ ಆಗ್ತವೆ, ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ 40ನೂ ಮಾಡ್ಬೋದು. ಈಗ ಅದೇ ಕಪ್ಪಿಂದನೇ 1.5 ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಪಾಕ ಮಾಡ್ಕೊಳ್ಳೋಣ. ಈಗ ಪಾಕ ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿ ಪಾಕ ಕುದಿ ಬರೋ ಟೈಮಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ಳೋಣ. ನಿಮ್ಮ ಹತ್ರ ಕೇಸರಿ ಇತ್ತು ಅಂದರೆ ಸ್ವಲ್ಪ ಕೇಸರಿನ ನೀರಲ್ಲಿ ನೆನೆಸಿಬಿಟ್ಟು ಹಾಕ್ಕೊಳ್ರಿ, ತುಂಬಾ ಚೆನ್ನಾಗಿರುತ್ತೆ. ರೆಡ್ ಕಲರು ಬರುತ್ತೆ ಕೇಸರಿ ಹಾಕೋದ್ರಿಂದ. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಹಾಗೆ ಈಗ ಪಾಕ ಚೆನ್ನಾಗಿ ಕುದಿ ಬರಬೇಕು. ಸ್ವಲ್ಪ ಮುಟ್ಟಿ ನೋಡಿ, ಸ್ವಲ್ಪ ಅಂಟಂಟ ಅನಿಸುತ್ತೆ, ಒಂದೆಳೆ ಪಾಕ ಬರುತ್ತೆ. ಆ ಟೈಮಲ್ಲಿ ಇದನ್ನು ಸೈಡ್ ಇಟ್ಕೊಬಿಡೋಣ. ಈಗ ಪಾಕ ಸಹ ರೆಡಿಯಾಗಿದೆ. ಪಾಕ ಕಂಪ್ಲೀಟಾಗಿ ಕೂಲ್ ಆಗಬೇಕು. ಈಗ ಜಾಮೂನ್ ಮಾಡ್ಕೊಳ್ಳಿಕ್ಕೆ, ಜಾಮೂನ್ನ ಡೀಪ್ ಫ್ರೈ ಮಾಡ್ಕೊಳ್ಳಿಕ್ಕೆ ಆಯಿಲ್ನ ಬಿಸಿ ಮಾಡಿ ಇಕ್ಕೊಬಿಡೋಣ. ಒಂದು ಕಡೆ ಸಿಮ್ಮಲ್ಲಿ ಇಕ್ಕೊಬಿಡೋಣ ಸ್ಟವ್ನ. ಈ ಕಡೆ ಬಿಸಿ ಆಗ್ತಿರುತ್ತೆ. ಅಷ್ಟೊತ್ತಿಗೆ ನಾವು ಇಲ್ಲಿ 15 ನಿಮಿಷ ಆಗಿದೆ, ಈ ಪರ್ಫೆಕ್ಟಾಗಿ ನೆಂದಿದೆ. ಈಗ ನೀವೇ ನೋಡ್ತಿರ್ಬೋದು ಚೆನ್ನಾಗಿ ಉಬ್ಬು ಬಂದಿದೆ. ಈಗ ಇದನ್ನು ಕೈಗಳಿಗೆ ಇವಾಗ ಆಯಿಲ್ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಒಂದ್ಸಲ ನಾದ್ಕೊಬಿಡೋಣ. ಆಮೇಲೆ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳು ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕು ಅನ್ಸರೆ ಆ ಸೈಜ್, ದೊಡ್ಡದಾಗಾದರೂ ಚಿಕ್ಕದಾಗಾದರೂ ಓಕೆ. ನಾವು ಸ್ವಲ್ಪ ಸ್ಟಾಕ್ ಮಾಡ್ಕೊಂಡು ಡೈಲಿ ತಿನ್ನಬೇಕು ಅಂತಂದರೆ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ದೊಡ್ಡದಾಗಿರಬೇಕು ಅಂತಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಈ ಥರ ಮಾಡಬೇಕಾದ್ರೆ ಕೈಗಳಿಗೆ ಆಯಿಲು ಪದೇ ಪದೇ ಅಪ್ಲೈ ಮಾಡಿ ಉಂಡೆಗಳನ್ನ ಮಾಡ್ಕೋಬೇಕು. ಈ ಥರ ಆಯಿಲ್ ಅಥವಾ ತುಪ್ಪ ಯಾವ್ದು ಬೇಕಿದ್ರೂ ಅಪ್ಲೈ ಮಾಡ್ಕೋಬೋದು. ತುಪ್ಪ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮ ಚಾಯ್ಸ್ ಅದು. ಆಯಿಲ್ ಇದ್ದರೆ ಆಯಿಲ್ ಹಾಕ್ಕೊಳ್ಳಿ, ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ. ಆದಷ್ಟು ಉಂಡೆಗಳನ್ನ ರೌಂಡಾಗಿ ಮಾಡ್ಕೊಳ್ಳಿ, ನೀಟಾಗಿ ಮಾಡಿ. ಯಾವುದೇ ರೀತಿ ಅಲ್ಲಿ ಒಂದೊಂದು ಸಲ ಗ್ಯಾಪ್ ಇಟ್ಕೊಳ್ಳೋ ರೀತಿ ಮಾಡಬೇಡಿ, ಯಾಕೆ ಆ ಥರ ಮಾಡಿದ್ರೇ ನಾವು ಆಯಿಲಲ್ಲಿ ಹಾಕ್ಬೇಕಾದ್ರೆ ಅದು ಒಡೆಯೋದು. ಈಗ ಆಯಿಲು ಸಹ ಬಿಸಿಯಾಗಿದೆ, ಎಲ್ಲನೂ ಹಾಕ್ಕೊಬಿಡೋಣ.
ಒಂದೊಂದು ಬ್ಯಾಚ್ ವೈಸ್ ಹಾಕ್ಕೊಳ್ಳಿ ಸ್ವಲ್ಪ ಸ್ವಲ್ಪ. ಈಗ ಹಾಕೊಂಡ್ಮೇಲೆ ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದು ಕಲರು ಸಹ ಚೇಂಜ್ ಆಗ್ತಿದೆ. ಇವಾಗ ನಿಧಾನಕ್ಕೆಲ್ಲನೂ ಟರ್ನ್ ಮಾಡ್ಕೊಳ್ಳೋಣ ಇನ್ನೊಂದು ಕಡೆ. ಜಾಮೂನ್ ಅಂತೂ ಫ್ರೈ ಆಗ್ತಿದ್ರೆ ಒಳ್ಳೆ ಘಮ ಬರ್ತಿದೆ. ಆಲ್ಮೋಸ್ಟ್ ನೀವು ಮನೆಯಲ್ಲಿ ಜಾಮೂನ್ ಮಾಡ್ತೀರಿ, ಇನ್ನೊಂದು 4 ಮನೆ ಗೊತ್ತಾಗಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಜಾಮೂನ್ ಸ್ಮೆಲ್ ಅಂತೂ. ಈಗ ಎಲ್ಲವನ್ನು ಪದೇ ಪದೇ ಈ ಥರ ಕೈ ಆಡಿಸ್ತಾ ಇರೋಣ, ಯಾಕಂದರೆ ಅದು ಸೀದೋಗ್ದಿರ ಇರುತ್ತೆ. ಆಲ್ಮೋಸ್ಟ್ ಫ್ರೈ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ಫ್ರೈ ಆಗಿದೆ. ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ ತೆಗೆದುಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಬಿಡೋಣ. ಇದು ಡೈರೆಕ್ಟಾಗಿ ಪಾಕಕ್ಕೆ ಹಾಕೋಕ್ಕೆ ಹೋಗಬೇಡಿ, ಒಂದು ಬೌಲಲ್ಲಿ ತೆಗೆದಿಟ್ಕೋಬೇಡಿ, ಇದು ಕೂಲ್ ಆಗಬೇಕು. ಆಮೇಲೆ ಮಿಕ್ಕಿದಂಥ ಎಲ್ಲ ಉಂಡೆಗಳನ್ನ ಈ ಥರ ಡೀಪ್ ಫ್ರೈ ಮಾಡಿಕೊಂಡು ಈ ಕಡೆ ಪಾಕನೂ ಕೂಲಾಗಿರಬೇಕು, ನಾವು ಮಾಡಿಟ್ಟಂಥ ಜಾಮೂನ್ ಉಂಡೆ ಐತಲ್ಲ ಇದು ಕೂಲಾಗಿರಬೇಕು. ಆವಾಗ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಈಗ ಪಾಕದಲ್ಲಿ ಹಾಕೊಂಡ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡೋಣ, ಚೆನ್ನಾಗಿ ನೆನೆಯುತ್ತೆ. ನಾವೇನಾದ್ರು ಪಾಕ ಬಿಸಿಯಾಗಿದ್ದಾಗ ಹಾಕಿದ್ರೆ ಅದು ಜಾಮೂನೆಲ್ಲ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಹಂಗಂಗೆ ಎಲ್ಲ ಬಿಟ್ಕೊಬಿಡುತ್ತೆ. ಅದೇ ಪಾಕ ಸ್ವಲ್ಪ ಕೂಲ್ ಆದಮೇಲೆ ಈ ಉಂಡೆಗಳು ಸ್ವಲ್ಪ ಕೂಲ್ ಆದಮೇಲೆ ಹಾಕಿದ್ರೆ ಈ ಥರ 1 ಮಂತ್ ಸ್ಟೋರೇಜ್ ಮಾಡಿದ್ರೆ ಏನಾಗಲ್ಲ, ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೊಂಡು ತಿನ್ಬೋದು. ಈಗ ಜಾಮೂನು ಸಹ ರೆಡಿಯಾಗಿದೆ. ಈಗ ಊಟಕ್ಕೆ ನುಗ್ಗೆಕಾಯಿ ಪಲ್ಯ ಮಾಡ್ಕೊಳ್ಳೋಣ. ನುಗ್ಗೆಕಾಯಿನ ವಾಶ್ ಮಾಡಿ ಅದ್ರ ಮೇಲಿದ್ದಂಥ ಒಂದು ಲೇಯರ್ ಸ್ಕಿನ್ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಡಲೆ ಬೀಜನೂ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ. ಈಗ ನುಗ್ಗೆಕಾಯಿ ಪಲ್ಯ ಮಾಡ್ಕೊಳ್ಳಿಕ್ಕೆ ಒಂದು ಮಸಾಲ ಪೌಡರ್ ರೆಡಿ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರ್ಗೆ ಹುರಿದಿಟ್ಟಂಥ ಕಡಲೆ ಬೀಜ ಹಾಗೆ 1 ಇಂಚಷ್ಟು ಹಸಿ ಕೊಬ್ಬರಿನ ಹಾಕ್ಕೊಬಿಟ್ಟು ಇದರ ಜೊತೆಗೇ ಚಕ್ಕೆ ಲವಂಗ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ತರಿ ತರಿ ಪೌಡರ್ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಸಹ ಸೇರಿಸ್ಕೋಬೇಕು. ಬೆಳ್ಳುಳ್ಳಿ ಸಿಪ್ಪು ತೆಗೆದಿರ ಹಾಗೆ ಹಾಕ್ಕೊಳ್ಳಿ. ಸ್ವಲ್ಪ ತರಿ ತರಿ ಪೌಡರ್ ಆದಮೇಲೆ ಇದಕ್ಕೆ ಧನಿಯಾ ಪೌಡರ್ ಹಾಗೆ ಇದರ ಜೊತೆಗೇ ಅರಿಶಿನ ಹಾಗೆ ಇದರ ಜೊತೆಗೇ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಸೇರಿಸ್ಕೊಂಡು ಇನ್ನೊಂದು ಸಲ ಮಿಕ್ಸಿಗೆ ಹಾಕೋಬಿಡೋಣ. ಸ್ವಲ್ಪ ತರಿ ತರಿ ಪೌಡ್ರ್ ಥರ ಮಾಡ್ಕೊಳ್ಳೋಣ. ತುಂಬ ಪೈನಾಗೂ ಇಲ್ದಿರ ತುಂಬ ತರಿ ತರಿ ಆಗಿದೆ, ಮೀಡಿಯಮ್ ಆಗಿ ಪೌಡ್ರು ಮಾಡಿ ಇಟ್ಕೊಳ್ಳೋಣ. ಈಗ ಪಲ್ಯ ಮಾಡ್ಕೊಳ್ಳಿಕ್ಕೆ ಮಸಾಲ ಪೌಡರ್ ಸಹ ರೆಡಿಯಾಗಿದೆ, ಇದನ್ನು ಸಹ ಸರಿ ಇಟ್ಕೊಬಿಡೋಣ. ಈಗ ಪಲ್ಯ ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ 6ರಿಂದ 7 ಸ್ಪೂನಷ್ಟು ಆಯಿಲ್ ಹಾಕೊಳ್ಳೋಣ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಪಲ್ಯಕ್ಕೆ ಆಲ್ಮೋಸ್ಟ್ ನಿಮ್ಮ ಇಷ್ಟ, ನೀವೇನಾದರೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಎಲ್ಲನೂ ಕಮ್ಮಿ ತಗೊಳ್ರಿ. ಹಾಗೆ ಇದರ ಜೊತೆಗೇ ಕರಿಬೇವು ಸಹ ಹಾಕ್ಕೊಂಡು ಹಾಗೆ ಟೊಮೊಟೊನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಟೊಮೊಟೊನ 2 ಟೊಮೊಟೊನ ಬಳಸಿದ್ದೀನಿ. ಹಾಗೆ ಈ ಟೊಮೊಟೊ ಎಲ್ಲ ಸಾಫ್ಟಾಗಿ ಫ್ರೈ ಆದಮೇಲೆ ನಾವು ಕಟ್ ಮಾಡಿಟ್ಟಂಥ ನುಗ್ಗೆಕಾಯಿ ಐತಲ್ಲ, ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಇದು ಆಯಿಲಲ್ಲೇ ಒಂದು 40% ಅಷ್ಟು ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಮುಚ್ಚಳ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆಗುತ್ತೆ. ಆ ಬೇಗನೆ ನುಗ್ಗೆಕಾಯಿ ಚೆನ್ನಾಗಿ ಕುಕ್ ಆಗಿಬಿಡುತ್ತೆ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರು ಚೇಂಜ್ ಆಗಿದೆ. ಒಂದು 40% ಅಷ್ಟು ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ಈಗ ಇದಕ್ಕೆ ನಾವು ರುಬ್ಬಿಟ್ಟಂಥ ಇದು ಪೌಡರ್ ಆಯ್ತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಳಿಸ್ಕೊಳ್ಳೋಣ. ಪೌಡರ್ ಹಾಕಿದ ಮೇಲೆ ಸ್ವಲ್ಪ ತಲ ಅಂಟುತ್ತೆ, ಕಳಿಸ್ತಾನೆ ಇರಬೇಕು. ಆ ಪೌಡರೆಲ್ಲ ಆ ನುಗ್ಗೆಕಾಯಿಗೆ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಕಳಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಒಂದು ನಾವು ಮಿಕ್ಸಿ ಜಾರ್ಗೆ ಹಾಕಿದ್ವಲ್ಲ, ಅದರಲ್ಲಿ ಇನ್ನೂ ಸ್ವಲ್ಪ ಪೌಡರ್ ಉಳಿದಿದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನೀರನ್ನ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಜಸ್ಟ್ ಅದು ನುಗ್ಗೆಕಾಯಿ ಫ್ರೈ ಆಗಲಿಕ್ಕೆ ಅಷ್ಟೇ ನೀರನ್ನ ಸೇರಿಸ್ಕೋಬೇಕು. ಈಗ ನೀರು ಹಾಕಿದ ಮೇಲೆ ಚೆನ್ನಾಗಿ ಕಳಿಸ್ಕೊಳ್ಳೋಣ. ಚೆನ್ನಾಗಿ ಕಳಿಸ್ಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಇನ್ನೊಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಪಲ್ಯ ಆದಷ್ಟು ಗಟ್ಟಿಯಾಗೇ ಮಾಡ್ಕೋಬೇಕು. ನಾವು ನೀರು ಯಾಕೆ ಆ್ಯಡ್ ಮಾಡ್ತಿದ್ದೀವಿ ಅಂತಂದರೆ ಇಲ್ಲಿ ನುಗ್ಗೆಕಾಯಿ ಸ್ವಲ್ಪ ಕುಕ್ ಆಗಬೇಕಲ್ಲ, ಅದಕ್ಕೆ ನೀರನ್ನ ಆ್ಯಡ್ ಮಾಡ್ತಿರೋದು. ಈಗ ಮುಚ್ಚಳ ಹಾಕ್ಬಿಟ್ಟು ಒಂದು 10 ನಿಮಿಷ ಇದೇ ಥರ ಕುದಿಸ್ಕೊಬಿಡೋಣ. ಆಮೇಲೆ ಮುಚ್ಚಳ ತೆಗೆದ್ಮೇಲೆ ನೀವೇ ನೋಡ್ತಿರ್ಬೋದು, ಈಗ ಆಲ್ಮೋಸ್ಟು ಒಂದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೊಂದು ಸಲ ಕಳಿಸ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ನೀವಿಲ್ಲಿ ಸ್ವಲ್ಪ ಖಾರ ಹೊಂದ್ಕೊಂಡಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ಖಾರ ಬೇಕಿದ್ರೆ ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ಈಗ ಮತ್ತೆ ಇನ್ನೊಂದು ಸಲ ಕಳಿಸ್ಬಿಟ್ಟು ಆಲ್ಮೋಸ್ಟ್ ತಲ ಅಂಟಿದೆ, ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಈಗ ಇನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಇನ್ನೂ ನುಗ್ಗೆಕಾಯಿ ಬೇಯಬೇಕು, ಇನ್ನೊಂದು 5 ನಿಮಿಷ ಕುದಿಸ್ಕೊಂಡ್ರೆ ನುಗ್ಗೆಕಾಯಿ ಚೆನ್ನಾಗಿ ಬೇಯುತ್ತೆ. ಹಾಗೆ ಇನ್ನೊಂದು ಕಡೆ ಇಲ್ಲಿ ನುಗ್ಗೆಕಾಯಿ ಸಹ ಬೇಯ್ತಿರುತ್ತೆ. ಈಗ ಇದಕ್ಕೆ ಮನೆಯಲ್ಲಿ ಸೌತೆಕಾಯಿ ಬೇರೆ ಇತ್ತು, ಸೌತೆಕಾಯಿ ಮಸಾಲ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮು ಒಂದು ವೀಡಿಯೋದಲ್ಲಿ ಮಸಾಲ ಸೌತೆಕಾಯಿ ಹಾಕಿದ್ದೆ, ಅದಂತೂ ತುಂಬಾ ಚೆನ್ನಾಗಿತ್ತು. ಈಗ ಅದೇ ಥರನೇ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಹೀಟು, ಸೌತೆಕಾಯಿ ಆದರೆ ಸ್ವಲ್ಪ ತಂಪಲ್ವ, ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮಾಡ್ಕೊತಿದ್ದೀನಿ. ಸೌತೆಕಾಯಿ ಎಲ್ಲ ಸ್ಕಿನ್ ಎಲ್ಲ ತೆಗೆದುಬಿಟ್ಟು ಹಾಗೆ ಇದಕ್ಕೇ ಸ್ವಲ್ಪ ಹಸಿ ಕೊಬ್ಬರಿ ಬೇರೆ ತುರಿದಿಟ್ಕೋಬೇಕು. ಹಸಿ ಕೊಬ್ಬರಿ ಸಹ ತುರಿದಿಕ್ಕೊತಾ ಇದ್ದೀನಿ. ನಾನಿಲ್ಲಿ ಮಾಡ್ತಿದ್ದೀನಿ, ನನ್ನ ಮಗಳಂತೂ ಕ್ಯಾಮ್ರಾ ಅಂತೂ ಕದಲಿಸ್ತಾನೆ ಇದ್ಲು ಪದೇ ಪದೇ. ಹಾಗೆ ಇನ್ನೊಂದು ಕಡೆ ರೈಸು ಸಹ ಮಾಡ್ಕೊತಾ ಇದ್ದೀನಿ, ರೈಸ್ಗೂ ಸಹ ಇಟ್ಟಿದ್ದೀನಿ. ಈಗ ಇದನ್ನೆಲ್ಲ ಉದ್ದಕ್ಕೆ ಕಟ್ ಮಾಡಿದ್ರೆ ಸ್ವಲ್ಪ ಕ್ರಾಸಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿಕೊಂಡು ಕೊಬ್ಬರಿ ಸಹ ತುರಿದಿಕ್ಕೊಬಿಡೋಣ. ಈ ಮಧ್ಯಾಹ್ನ ಹೊತ್ತಂತೂ ಈ ಬೇಸಿಗೆಗೆ ಅಡುಗೆ ಮಾಡ್ತೀರಿ ನಿಜ ಸಾಕು ಸಾಕು ಅನಿಸ್ಬಿಟ್ಟಿರುತ್ತೆ. ಈ ನಾವೇ ಸ್ಟವ್ ಹತ್ರ ನಿಂತ್ಕೊಂಡು ಮಾಡ್ತೀರಿ, ಆ ಬಿಸಿಲಿಗೆ ಬೆಂದೋಗ್ತೀವೇನೋ ಅನಿಸುತ್ತೆ. ಈ ಸೆಕೆಗೆ ಮಧ್ಯಾಹ್ನ ಹೊತ್ತು ಅಡುಗೆ ಮಾಡೋದಂತೂ ನಿಜ ಸಾಕು ಸಾಕು ಅನಿಸ್ಬಿಡುತ್ತೆ. ಹಾಗೆ ನನ್ನ ಮಗಳಂತೂ ಸೌತೆಕಾಯಿ ಕಟ್ ಮಾಡ್ತೀನಿ, ನನಗೂ ಕೊಡು ನನಗೂ ಕೊಡು ಅಂತ ಕೇಳ್ತಾನೆ ಇತ್ತು. ಅವಳಿಗೆ ತುಂಬಾ ಇಷ್ಟ ಸೌತೆಕಾಯಿ ಅಂತಂದರೆ, ತುಂಬ ಫೇವ್ರೇಟ್ ಅವಳಿಗೆ, ಅಷ್ಟೊಂದು ಇಷ್ಟಪಡ್ತಾಳೆ ಸೌತೆಕಾಯಿ ನೋಡಿದ್ರೆ ಸಾಕು. ಹಾಗೆ ಇದಕ್ಕೆ ಸೌತೆಕಾಯಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆಗಂತೂ ಈ ಥರ ಮಸಾಲ ಸೌತೆಕಾಯಿ ಮಾಡ್ಕೊಂಡು ತಿಂದರೆ ಸ್ನ್ಯಾಕ್ಸ್ ಆಗು ತಿನ್ಬೋದು, ಊಟಕ್ಕೆ ಸೈಡ್ ಡಿಶ್ ಆಗು ತಿನ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಮಸಾಲ ಸೌತೆಕಾಯಿನ ನೀವು ಒಂದು ಸಲ ಟ್ರೈ ಮಾಡಿ, ಇದನ್ನು ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಪೆಪ್ಪರ್ ಪೌಡರ್ ಹಾಕೋದ್ರಿಂದ ತುಂಬ ಟೇಸ್ಟು ಸಹ ಬರುತ್ತೆ. ಈಗ ಇದೆಲ್ಲ ಆಯಿತು, ಇದನ್ನು ಸಹ ಸರಿ ಇಟ್ಕೊಬಿಡೋಣ. ನನ್ನ ಮಗಳು ಕೇಳ್ತಾವಳೆ, ಏನು ಮಾಡ್ತಿದ್ಯಾ ಸೌತೆಕಾಯಿ, ನನಗೂ ಒಂದು ಕೊಡು ನನಗೂ ಒಂದು ಕೊಡು. ಅವಳಿಗೊಂದು ಕೊಡೋವರೆಗೂ ಅವಳು ಬಿಡಲೇ ಇಲ್ಲ. ಅವಳಿಗೂ ಒಂದು ಕೊಟ್ಟರೇ ಸಮಾಧಾನ ಆಗೋದು. ಅವಳಿಗೂ ಸಹ ಒಂದು ಕೊಟ್ಟೆ. ಇನ್ನೊಂದು ಕಡೆ ಪಲ್ಯ ಸಹ 5 ನಿಮಿಷ ಆಗಿದೆ. ಇವಾಗ ಅದನ್ನು ಸಹ ಆಫ್ ಮಾಡ್ಕೊಬಿಡೋಣ. ಈಗ ಪಲ್ಯ ಸಹ ಕರೆಕ್ಟಾಗಿ ರೆಡಿಯಾಗಿದೆ. ನಿಜ ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯ ಅಂತೂ. ಬಿಸಿ ಬಿಸಿ ರೈಸ್ ಜೊತೆಗೆ ತಿಂದರೆ ಸೂಪರಾಗಿರುತ್ತೆ. ಬೇಕಿದ್ದರೆ ಚಪಾತಿ ಕಾಂಬಿನೇಷನ್ ಆಗು ತಿನ್ಬೋದು, ಸಖತ್ತಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ಈಗ ಸೌತೆಕಾಯಿನ ಇದನ್ನು ಸಹ ಮಸಾಲೆ ಮಾಡ್ಕೊಬಿಡೋಣ. ಈಗ ಇದನ್ನೆಲ್ಲ ಕಟ್ ಮಾಡಿಟ್ಟಂಥ ಸೌತೆಕಾಯಿ ಐತಲ್ಲ, ನೀವು ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ರೆ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಬಿಡೋಣ. ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ನಾವು ತುರಿದಿಟ್ಟಂಥ ಕೊಬ್ಬರಿ ಐತಲ್ಲ, ಅದನ್ನು ಸೇರಿಸ್ಕೊಂಡು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಬೇಕಿದ್ದರೆ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಮೇಲ್ಗಡೆ ಆ ಬೌಲ್ ಮೇಲೆ ಒಂದು ಪ್ಲೇಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೂ ಆಗುತ್ತೆ. ಬಟ್ ಕೈಯಲ್ಲಿ ಹಾಕ್ರೇ ತುಂಬ ಚೆನ್ನಾಗಿರುತ್ತೆ, ಕೈಯಲ್ಲಿ ಕಳಿಸ್ಕೋಬೋದು. ಈಗ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಜೊತೆಗೇ ಸ್ವಲ್ಪ ಸಾಲ್ಟು ಸಹ ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಮ ಮನೆಗೆ ಸ್ವಲ್ಪ ಇನ್ನೂ ಕೊಬ್ಬರಿ ಜಾಸ್ತಿ ಆ್ಯಡ್ ಮಾಡ್ಕೋಬೇಕು ಅಂತಂದರೆ ಇನ್ನೂ ಸ್ವಲ್ಪ ಕೊಬ್ಬರಿ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮೀಡಿಯಮ್ ಆಗಿ ಹಸಿ ಕೊಬ್ಬರಿ ಹಾಕಿದ್ದೀನಿ. ಹಾಗೆ ಇದರ ಜೊತೆಗೇ ಸಾಲ್ಟು ಹಾಗೆ ಪೆಪ್ಪರ್ ಪೌಡರ್ ಹಾಕಬೇಕು. ಪೆಪ್ಪರ್ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಮಸಾಲ ಸೌತೆಕಾಯಿ ಸಹ ರೆಡಿಯಾಗುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ.
ಸೈಡ್ ಡಿಶ್ ಆಗು ಚೆನ್ನಾಗಿರುತ್ತೆ, ಸ್ನ್ಯಾಕ್ಸ್ ಆಗು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಾನು ಒಂದು ಹೋಟೆಲಲ್ಲಿ ತಿಂದಿದ್ದೆ ಈ ರೀತಿ. ಆಮೇಲೆ ಮನೆಗೆ ಬಂದು ನಾನು ಟ್ರೈ ಮಾಡಿದೆ, ಆವಾಗಿಂದ ನನ್ನ ಫೇವ್ರೇಟ್ ಆಗೋಯಿತು. ಈಗ ಮನೆಯಲ್ಲಿ ಸೌತೆಕಾಯಿ ಇದ್ದರೆ ಸಾಕು, ಈ ಥರ ಮಸಾಲ ಸೌತೆಕಾಯಿ ಮಾಡ್ತಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಸಹ ರೆಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ವಿಡಿಯೋ ನೋಡ್ತಾ ನೋಡ್ತಾ ಒಂದು ಲೈಕ್ನ ಮಾಡಿ. ನಿಮಗೆ ಯಾವ್ದಾದ್ರು ರೆಸಿಪೀಸ್ ಬೇಕಂದರೂ, ಬ್ಯೂಟಿ ಟಿಪ್ಸ್ ಬೇಕಂದ್ರೂ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಹಾಗೆ ಈಗ ಸೌತೆಕಾಯಿ ಸಹ ರೆಡಿ, ಇದನ್ನು ಸೈಡ್ ಇಟ್ಕೊಬಿಡೋಣ. ಈಗ ಮಸಾಲೆ ಮಜ್ಜಿಗೆ ಮಾಡ್ಕೊಬಿಡೋಣ. ಮಜ್ಜಿಗೆ ಮಾಡ್ಕೊಳ್ಳಿಕ್ಕೆ ಮೊಸರನ್ನ ಚೆನ್ನಾಗಿ ಬೀಟ್ ಮಾಡ್ಕೊಬಿಡೋಣ. ಮೊಸರಿಗೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ಬೀಟರಿಂದ ಚೆನ್ನಾಗಿ ಬೀಟ್ ಮಾಡ್ಕೊಬಿಡೋಣ. ಬೀಟರ್ ಇಲ್ಲ ಅಂದರೆ ಪರವಾಗಿಲ್ಲ, ವಿಸ್ಕರಿಂದ ಬೀಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ವಿಸ್ಕರಿಂದನೂ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟು ಹಾಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡ್ರೆ ಮಸಾಲ ಮಜ್ಜಿಗೆ ರೆಡಿಯಾಗುತ್ತೆ. ಈಗ ಒಂದು ಕಡೆ ಜಾಮೂನು ರೆಡಿಯಾಗಿದೆ, ನುಗ್ಗೆಕಾಯಿ ಪಲ್ಯನೂ ರೆಡಿಯಾಗಿದೆ, ಹಾಗೆ ಇನ್ನೊಂದು ಕಡೆ ರೈಸು ಸಹ ರೆಡಿಯಾಗಿದೆ. ಈಗ ಸೌತೆಕಾಯಿ ಹಾಗೆ ಇದರ ಜೊತೆಗೆ ಮಸಾಲೆ ಇಷ್ಟು ಸಾಕಲ್ಲ ಇವತ್ತಿನ ಊಟಕ್ಕೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.